ಹೌದು मैडम, ऐसा क्या हुआ था जो आपने ऐसा कांड किया है? हाँ, अपने लड़के के साथ? मैडम कुछ बोल सकती हो? जो आपने किया है वो ऐसा क्यों किया आपने?
ಸರ್ ಸರ್
ದಿಂಬು ಯೂಸ್ ಮಾಡಿರೋದು, ದಿಂಬು ಯೂಸ್ ಮಾಡಿರ್ಬೋದು ಅಥವಾ ಬರೀ ಕೈಯಿಂದ ಉಪಯೋಗಿಸ್ದಂಗಿಲ್ಲ, ಮಾಡ್ದಂಗಿಲ್ಲ. ಸಮ್ ಮೆಟೀರಿಯಲ್ಸ್ ಹ್ಯಾಸ್ ಯೂಸ್ಡ್, ಅದರಿಂದ ಕುತ್ತಿಗೆಯನ್ನು ಅವರು ಹಿಚ್ಕಿದ್ದಾರೆ. ಹಿಚ್ಕಿಬಿಟ್ಟು ಸ್ಟ್ರಾಂಗುಲೇಷನ್ ಆಗಿ ಮಗು ಸತ್ತಿದೆ.
ಸರ್ ಟೈಮ್ ಏನಾದರೂ ಗೊತ್ತಾಗತ್ತಾ?
ಟೈಮು ಅವ್ರದ್ದು ರೈಗರ್ ಮಾರ್ಟಿಸ್ ರಿಸಾಲ್ವ್ ಆಗೋಗಿದೆ. ಯೂಶುವಲಿ ರೈಗರ್ ಮಾರ್ಟಿಸ್ ನಮ್ಮ ಇಂಡಿಯಾದಲ್ಲಿ ತರ್ಟಿ ಸಿಕ್ಸ್ ಅವರ್ಸ್ವರೆಗೂ ಇರ್ತದೆ. So after thirty six hours ಆದಮೇಲೆ ರೈಗರ್ ಮಾರ್ಟಿಸ್ ರಿಸಾಲ್ವ್ ಆಗ್ತದೆ. ಈ ಮಗುವಿನಲ್ಲಿ ಯಾವುದೇ ಭಾಗದಲ್ಲಿ ರೈಗರ್ ಮಾರ್ಟಿಸ್ ಇಲ್ಲ ಅಂದರೆ more than thirty six hours ಆಗಿದೆ.
ಹಾಂ ಸರ್.
ಸರ್, ಬೇರೆ ಎಲ್ಲಾದರೂ ಬಾಡಿಯಲ್ಲಿ ಗಾಯ ಕಾಣ್ತಿದೆ
ಸಮ್ವೇರ್
ಇಲ್ಲ, ಯಾವುದೇ ಗಾಯ ಇಲ್ಲ.
ಸರ್, ಬ್ಲಡ್ ಲಾಸ್ ಏನಾದರೂ?
ಇಲ್ಲಿ ಯಾವುದು ಬ್ಲಡ್ ಲಾಸ್ ಆಗಲಿ ಗಾಯಗಳಾಗಲಿ ಏನೂ ಇಲ್ಲ. ಈವನ್ ಸ್ಟ್ರಗಲ್ ಮಾರ್ಕ್ಸು ಸಹ ಯಾವುದು ಇಲ್ಲ ಮೈಮೇಲೆ.
ಸರ್, ಫೇಸಲ್ಲಿ ಕೂಡ ಒಂದು ನೋವು ಎದ್ದು ಬಂದಂಗಿತ್ತು, ಅದು ಯಾವ ಥರ?
That is that is ಕಂಜಿ that is ಅದೇನೇ the science of smothering.
Okay.
ಕುತ್ತಿಗೆ ಹಿಚ್ಚಿದಾಗ ವೇನ್ ಡ್ರೈನ್ ಆಗೋದಿಲ್ಲ. ಈವನ್ ಚೆಸ್ಟ್ ವೇನ್ ಆಗಿರ್ಬೋದು, ಫೇಶಿಯಲ್ ವೇನ್ಸ್ ಆಗ್ಬೋದು, ಅವು ಪ್ರೆಷರ್ ಇರ್ತದಲ್ಲ ಕುತ್ತಿಗೆ ಮೇಲೆ, ಹಾಗಾಗಿ ಅದು ವೇನ್ ಡ್ರೈನ್ ಆಗೋದಿಲ್ಲ, ಅದು ಊದ್ಕೊಳ್ತದೆ.
ಅಣ್ಣ, ಲೋಗೋ ಕಾಣಲ್ಲ ಅಣ್ಣ, ಏನಣ್ಣ ನೀನು?
ವೇನ್ ಊದ್ಕೊಳ್ತದೆ. ಈವನ್ ಚೆಸ್ಟ್ ವೇನ್ಸ್ ಸಹ ನೀವು ಗಮನಿಸ್ಬೋದು, ಇವೆಲ್ಲ ಊದ್ಕೊಂಡಿದೆ. These are all the signs of strangulation.
sir somewhere somewhere ಹೋಗಿದ್ದಿನ.
ಅಲ್ಲ, ನಾನು ಹೇಳಿದಲ್ಲ ಈಗ ತರ್ಟಿ ಸಿಕ್ಸ್.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಸದ್ಯ ಇಡೀ ದೇಶಾದ್ಯಂತ ಚರ್ಚೆಗೆ ಗ್ರಾಸವಾಗಿರುವಂತಹ ಪ್ರಕರಣ ಅಂದ್ರೆ ಹೆತ್ತ ತಾಯಿಯೇ ಮಗುವನ್ನ ಕೊಂದಂತಹ ಪ್ರಕರಣ. ಹೆತ್ತು ಹೊತ್ತು ಸಾಕಿ ಸಲಹಿದಂತ ತಾಯಿ ತಾನು ಹೆತ್ತಂತ ಮಗುವನ್ನೇ ಸಾಯಿಸ್ತಾಳೆ ಅಂದ್ರೆ ಯಾರಿಗೆ ತಾನೇ ಅದನ್ನ ಯೋಚನೆ ಮಾಡೋದಕ್ಕಾಗ್ಲಿ ಅಥವಾ ಊಹೆ ಮಾಡಿಕೊಳ್ಳೋಕೆ ಸಾಧ್ಯ ಆಗತ್ತೆ. ಆದ್ರೆ ಅಂಥದ್ದೊಂದು ಘಟನೆ ನಡೆದು ಹೋಗಿಬಿಟ್ಟಿದೆ. ಅದರಲ್ಲೂ ಕೂಡ ಸಾಯಿಸಿ ಆ ಮಗುವಿನ ದೇಹವನ್ನ ಸೂಟ್ ಕೇಸ್ನಲ್ಲಿ ಇಟ್ಕೊಂಡು ಬರ್ತಿರುವ ಸಂದರ್ಭದಲ್ಲಿ ಆ ಮಹಿಳೆ ಪೊಲೀಸರಿಗೆ ಸಿಕ್ಕಾಕೊಳ್ತಾರೆ. ಸಿನಿಮಾ ರೀತಿಯಾದಂತಹ ಕಾರ್ಯಾಚರಣೆಯನ್ನ ನಡೆಸಿ ಪೊಲೀಸರು ಆ ಮಹಿಳೆಯನ್ನ ಬಂಧಿಸಿ ವಿಚಾರಣೆ ನಡೆಸ್ತಾ ಇದ್ದಾರೆ. ಈ ಕಾರಣಕ್ಕಾಗಿ ಈ ಘಟನೆ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ನಿನ್ನೆಯ ವಿಡಿಯೋದಲ್ಲಿ ಘಟನೆಗೆ ಸಂಬಂಧಪಟ್ಟ ಹಾಗೆ ಸಂಪೂರ್ಣ ಮಾಹಿತಿಯನ್ನ ನಿಮ್ಮ ಮುಂದೆ ಇಟ್ಟಿದ್ದೆ. ಆದರೆ ಘಟನೆಗೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಬೆಳವಣಿಗೆ ಆಗಿದೆ, ಅಪ್ಡೇಟೆಡ್ ಮಾಹಿತಿ ಇದೆ, ಅದನ್ನ ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಮೊದಲ ವಿಚಾರ ಅಂದ್ರೆ ಆ ಮಹಿಳೆ ತಪ್ಪೊಪ್ಕೊಂಡಿದ್ದಾರೆ ಹೇಗೆ ಸಾಯಿಸ್ತೆ ಎನ್ನುವಂತ ಸಂಗತಿಯನ್ನ. ಮತ್ತೊಂದು ಡಾಕ್ಟರ್ ಕೂಡ ಮಾಹಿತಿಯನ್ನ ಬಿಚ್ಚಿಟ್ಟಿದ್ದಾರೆ ಹೇಗೆ ಸಾಯಿಸಿರಬಹುದು ಅಂತ. ಮತ್ತೊಂದು ಸಂಗತಿ ಅಂದ್ರೆ ಇವರ ಕುಟುಂಬದಲ್ಲಿ ಏನೆಲ್ಲ ಸಮಸ್ಯೆ ಆಗಿತ್ತು ಎನ್ನುವಂತ ವಿಚಾರವೂ ಕೂಡ ಇದೀಗ ಹೊರಗಡೆ ಬಂದಿದೆ. ಅದೆಲ್ಲವನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಈ ಸ್ಟೋರಿ ಶುರು ಮಾಡೋಕ್ಕೂ ಮುನ್ನ ಒಂದು ಸಂಗತಿಯನ್ನ ಹೇಳಬೇಕು. ಈ ಮಹಿಳೆ ಸಾಮಾನ್ಯವಾದಂಥ ಮಹಿಳೆ ಅಲ್ಲ. ತನ್ನದೇ ಆದಂಥ ಸ್ಟಾರ್ಟ್ಅಪ್ ಕಂಪನಿಯನ್ನ ಶುರು ಮಾಡಿ ಅದರಲ್ಲಿ ಯಶಸ್ಸನ್ನ ಕಂಡಂಥವ್ರು. ಬಹಳ ಚೆನ್ನಾಗಿ ಕಂಪನಿ ನಡ್ಕೊಂಡು ಹೋಗ್ತಾ ಇತ್ತು. ಫೈನಾನ್ಷಿಯಲಿ ತುಂಬಾ ಸ್ಟ್ರಾಂಗ್ ಇದ್ದಂತಹ ಮಹಿಳೆಯವರು. ಹಾಗೆ ಮೂವತ್ತಕ್ಕೂ ಅಧಿಕ ಮಂದಿಗೆ ಕೆಲಸವನ್ನ ಕೊಟ್ಟಂತವರು, ಉದ್ಯೋಗವನ್ನ ನೀಡಿದಂತಹ ಮಹಿಳೆ. ಎರಡ್ ಸಾವಿರದ ಇಪ್ಪತ್ತೊಂದರ ಟಾಪ್ ಹಂಡ್ರೆಡ್ ಪ್ರತಿಭಾನ್ವಿತರ ಪಟ್ಟಿಯಲ್ಲಿ, ಪ್ರತಿಭಾನ್ವಿತ ಮಹಿಳೆಯರ ಪಟ್ಟಿಯಲ್ಲಿ ಸ್ಥಾನವನ್ನ ಪಡೆದುಕೊಂಡಂತ ಮಹಿಳೆ.
ಆದ್ರೆ ಹೀಗಿದ್ದಂತಹ ಮಹಿಳೆ, ಅಂದ್ರೆ ಅದೆಲ್ಲದರಲ್ಲೂ ಕೂಡ ಯಶಸ್ಸನ್ನ ಕಂಡಂತಹ ಮಹಿಳೆ, ಆದ್ರೆ ಈ ಮಾನಸಿಕ ಒತ್ತಡದ ವಿಚಾರದಲ್ಲಿ ಸೋತು ಬಿಡ್ತಾರೆ. ತನ್ನ ಮಗುವನ್ನೇ ಸಾಯಿಸುವಂತ ಯೋಚನೆಯನ್ನ ಮಾಡ್ತಾರೆ. ಅದು ಏನೇ ಆಗಿರಬಹುದು, ಮಾನಸಿಕ ಒತ್ತಡ ಇತ್ತು, ಇನ್ನೊಂದು ಮಗದೊಂದು, ಆದ್ರೆ ತಾನು ಹೆತ್ತಂತ ಮಗುವಿನ ಪ್ರಾಣವನ್ನ ತೆಗಿತಾರೆ ಅಂದ್ರೆ ಅದಕ್ಕಿಂತ ಕ್ರೂರತ್ವ, ಅದಕ್ಕಿಂತ ರಾಕ್ಷಸತನ ಇನ್ನೊಂದಿರ್ಲಿಕ್ಕೆ ಸಾಧ್ಯವೇ ಇಲ್ಲ. ಇದೆಲ್ಲವನ್ನು ನೋಡಿದಾಗ್ಲೇ ಅನಿಸ್ತಾ ಇರೋದು, ಜಗತ್ತು ಯಾವ ಕಡೆಗೆ ಹೋಗ್ತಾ ಇದೆ, ಇಂತಹ ಘಟನೆಗಳ ಸಂಖ್ಯೆ ಜಾಸ್ತಿ ಆಗ್ತಿದೆಯಲ್ಲ ಅಂತ. ಈಗ ಸ್ಟೋರಿಯ ವಿಚಾರಕ್ಕೆ ಬರೋಣ. ಅವ್ರು ಹೇಗೆ ಸಿಕ್ಕಾಕೊಂಡ್ರು ಅದೆಲ್ಲವೂ ಕೂಡ ನಿಮ್ಗೆ ಗೊತ್ತಿದೆ, ಆದರೂ ಸಣ್ಣದಾಗಿ ಒಂದು ಮಾಹಿತಿಯನ್ನು ಕೊಡ್ತೀನಿ. ಒಂದು ವೇಳೆ ಆರನೇ ತಾರೀಕು, ಜನವರಿ ಆರನೇ ತಾರೀಕು ನಾಲ್ಕು ವರ್ಷದ ಮಗ ಚಿನ್ಮಯನನ್ನ ಕರ್ಕೊಂಡು suchana Seth ಎನ್ನುವಂತ ಈ ಮಹಿಳೆ ಸೀದಾ ಗೋವಾಗೆ ಹೋಗ್ತಾರೆ. ಗೋವಾಗೆ ಹೋಗೋದಿಕ್ಕೂ ಕೂಡ ಕಾರಣ ಇತ್ತು, ಮಾನಸಿಕವಾಗಿ ತೀರಾ ನೊಂದು ಹೋಗಿ ಬಿಟ್ಟಿದ್ರಂತೆ. suchana Seth ಮೂಲತಃ ಕೋಲ್ಕತ್ತಾದವರು. ಎರಡ್ ಸಾವಿರದ ಎಂಟರ ಸಂದರ್ಭದಲ್ಲಿ ಬೆಂಗಳೂರಿಗೆ ಬಂದಿರ್ತಾರೆ. ಎರಡ್ ಸಾವಿರದ ಹತ್ತರಲ್ಲಿ ಟೆಕ್ಕಿಯಾಗಿರುವಂತಹ ವೆಂಕಟರಮಣ ಪರಿಚಯ ಆಗತ್ತೆ. ಇಬ್ಬರು ಕೂಡ ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡ್ತಿರ್ತಾರೆ, ಬಹಳ ಚೆನ್ನಾಗಿ ದುಡಿಮೆ ಮಾಡ್ತಿರ್ತಾರೆ, ಪರಸ್ಪರ ಪ್ರೀತಿಸಿ ಮದುವೆ ಆಗ್ತಾರೆ. ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಚಿನ್ಮಯ್ ಎನ್ನುವಂತ ಮಗ ಹುಟ್ಟುತ್ತಾ ಇದ್ದ ಹಾಗೆ ಅವ್ರ ನಡುವೆ ಭಿನ್ನಾಭಿಪ್ರಾಯ, ಬಿರುಕು ಜಾಸ್ತಿ ಆಗುತ್ತೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಇಬ್ರು ವಿಚ್ಛೇದನ ತೆಗೆದುಕೊಳ್ಳುವಂತ ನಿರ್ಧಾರಕ್ಕೆ ಬರ್ತಾರೆ. ಬೇರೆ ಬೇರೆ ವಾಸ ಮಾಡೋದಕ್ಕೆ ಶುರು ಮಾಡ್ತಾರೆ. ಗಂಡ ಇಂಡೋನೇಷ್ಯಾಗೆ ಹೋಗಿದ್ರೆ ಈ suchana Seth ಭಾರತದಲ್ಲೇ ಇರ್ತಾರೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಈ ಮಹಿಳೆ ಒಂದು ಸ್ಟಾರ್ಟ್ಅಪ್ ಕಂಪನಿಯನ್ನ ಶುರು ಮಾಡ್ತಾರೆ. ಆ ಸ್ಟಾರ್ಟ್ಅಪ್ ಕಂಪನಿಯ ಸಿಇಒ ಕೂಡ ಆಗಿರ್ತಾರೆ. ಮೋಟಿವೇಶನಲ್ ಸ್ಪೀಚ್ ಇಂಥದ್ದೆಲ್ಲವನ್ನೂ ಕೂಡ ಈ ಮಹಿಳೆ ಮಾಡ್ತಿರ್ತಾರೆ. ಬದುಕಿನಲ್ಲಿ ಯಶಸ್ಸನ್ನ ಕಂಡಂತವ್ರು, ಆದ್ರೆ ವೈವಾಹಿಕ ಜೀವನದಲ್ಲಿ ಸೋತ್ ಹೋಗಿರ್ತಾರೆ. ಇತ್ತೀಚೆಗಷ್ಟೇ ಅವರ ಈ ಡಿವೋರ್ಸ್ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಕೋರ್ಟ್ ತೀರ್ಮಾನವನ್ನ ತೆಗೆದುಕೊಂಡಿರುತ್ತೆ. ಇಬ್ಬರಿಗೂ ಕೂಡ ವಿಚ್ಛೇದನವನ್ನ ಕೊಟ್ಟಿರುತ್ತೆ. ಆದರೆ ವಿಚ್ಛೇದನ ಕೊಡುವ ಸಂದರ್ಭದಲ್ಲಿ ಒಂದು ಷರತ್ತು ಅಥವಾ ಒಂದು ತೀರ್ಮಾನವನ್ನ ಕೋರ್ಟ್ ತೆಗೆದುಕೊಂಡಿರುತ್ತೆ. ಮಗನನ್ನ ಯಾರ ಕಸ್ಟಡಿಗೆ ತೆಗೆದುಕೊಳ್ಬೇಕು ಎನ್ನುವಂಥ ವಿಚಾರದಲ್ಲಿ ಮಗನನ್ನ ತಾಯಿಯ ಕಸ್ಟಡಿಗೆ ನೀಡಲಾಗಿರುತ್ತೆ. ಆದರೆ ತಂದೆಗೆ ವಾರಕ್ಕೊಮ್ಮೆ ಮಗನನ್ನ ಮಾತನಾಡಿಸುವಂತ ಅವಕಾಶವನ್ನ ಮಾಡಿಕೊಡಲಾಗಿರುತ್ತೆ. ಹೀಗಾಗಿ ಆ ವೆಂಕಟರಮಣ ಅಂದ್ರೆ ಆ ಮಗುವಿನ ತಂದೆ ವಾರಕ್ಕೊಮ್ಮೆ ಭಾನುವಾರ ವಿಡಿಯೋ ಕಾಲ್ ಮಾಡಿ ಮಗುವಿನ ಜೊತೆಗೆ ಮಾತಾಡ್ತಿರ್ತಾರೆ. ಆದ್ರೆ ಇದನ್ನ ಸಹಿಸಿಕೊಳ್ಳೋಕೆ ಸುಚನಾ ಸೇಠ್ಗೆ ಸಾಧ್ಯ ಆಗಿರೋದಿಲ್ಲ. ಯಾವುದೇ ಕಾರಣಕ್ಕೂ ತಂದೆಗೆ ಮಗುವನ್ನ ತೋರಿಸಲೇಬಾರದು ಎನ್ನುವಂತ ನಿರ್ಧಾರಕ್ಕೆ ಬಂದಿರ್ತಾರೆ. ಅಂದ್ರೆ ಗಂಡ ಹೆಂಡತಿ ನಡುವೆ ಆಪ್ರಿಯಾದಂಥ ಭಿನ್ನಾಭಿಪ್ರಾಯ ಬಂದಿರಬಹುದು ಅಥವಾ ಇನ್ನೇನೋ ಸಮಸ್ಯೆ ಆಗಿರಬಹುದು. ಹೀಗಾಗಿ ಇದೆಲ್ಲದರಿಂದಲೂ ಕೂಡ ನೊಂದಂತಹ ಕಾರಣಕ್ಕಾಗಿ ಅಥವಾ ಪ್ಲಾನ್ ಮಾಡಿಕೊಂಡು ಗೋವಾಗೆ ಹೋದ್ರೇನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಆರನೇ ತಾರೀಕು ಗೋವಾಗೆ ಹೋಗಿದ್ದಾರೆ. ಆರನೇ ತಾರೀಕು ಗೋವಾಗೆ ಹೋದಂತ ಸಂದರ್ಭದಲ್ಲೇ ಆ ಮಗುವಿನ ಪ್ರಾಣವನ್ನ suchana Seth ತೆಗೆದಿದ್ದಾರೆ. ಏಳನೇ ತಾರೀಕು ಅಲ್ಲಿಂದ ಬೆಂಗಳೂರಿಗೆ ಬರೋದಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಅದರ ಕೊನೆಯ ಕ್ಷಣದಲ್ಲಿ ಕ್ಯಾನ್ಸಲ್ ಮಾಡಿದ್ದಾರೆ. ಎಂಟನೇ ತಾರೀಕು ಮಧ್ಯರಾತ್ರಿ ಬಂದು ಅಲ್ಲಿ ಹೋಟೆಲ್ ಸಿಬ್ಬಂದಿ ಬಳಿ ಟ್ಯಾಕ್ಸಿ ಬುಕ್ ಮಾಡ್ಕೊಡಿ ಅಂತ ಕೇಳಿದ್ದಾರೆ. ಹೋಟೆಲ್ ಸಿಬ್ಬಂದಿ ಹೇಳಿದ್ದಾರೆ, ವಿಮಾನ ನಿಮಗೆ ಫ್ಲೈಟ್ ಆರಾಮಾಗತ್ತೆ, ಟ್ಯಾಕ್ಸಿ ಆದ್ರೆ ದುಬಾರಿ ಆಗುತ್ತೆ ಬೆಂಗಳೂರುವರೆಗೆ ಅಂದ್ರೆ. ಆದ್ರೆ ಆ ಮಹಿಳೆ ಕೇಳಿಲ್ಲ, ನಂಗೆ ಟ್ಯಾಕ್ಸಿಯೇ ಬೇಕು ಅಂತ ಪಟ್ಟು ಹಿಡಿದು ಕೂತ್ಕೊಂಡಿದ್ದಾರೆ. ರಾತ್ರೋರಾತ್ರಿ ಲಗೇಜ್ ಎಲ್ಲವನ್ನೂ ಕೂಡ ಪ್ಯಾಕ್ ಮಾಡಿಕೊಂಡು ಟ್ಯಾಕ್ಸಿಯಲ್ಲಿ ಪ್ರಯಾಣ ಆರಂಭಿಸಿದ್ದಾರೆ. ಆಗ್ಲೂ ಕೂಡ ಹೋಟೆಲ್ ಸಿಬ್ಬಂದಿ ಕೇಳಿದ್ದಾರೆ, ಮಗ ಬಂದಿದ್ನಲ್ಲ ಮಗ ಎಲ್ಲಿ ಅಂತ. ಆಗ ಅವರು ಕತೆ ಕಟ್ಟಿದ್ದಾರೆ, ಸಂಬಂಧಿಕರೊಬ್ರು ಕರ್ಕೊಂಡು ಹೋದ್ರು ಅಂತ. ಟ್ಯಾಕ್ಸಿಲಿ ಹೋಗುವಂತಹ ಸಂದರ್ಭದಲ್ಲೇ ಇತ್ತ ಬೆಳಗ್ಗೆ ಮುಂಚೆ ಹೋಟೆಲ್ ಸಿಬ್ಬಂದಿ ಹೋಟೆಲ್ ರೂಮನ್ನ ಕ್ಲೀನ್ ಮಾಡೋದಕ್ಕೆ ಅಂತ ಹೋದ ಸಂದರ್ಭದಲ್ಲಿ ಬ್ಲಡ್ ಕಾಣುತ್ತೆ, ರಕ್ತದ ಕಲೆ. ಮೊದಲೇ ಆ ಮಹಿಳೆ ಮೇಲೆ ಸಿಬ್ಬಂದಿಗೆ ಅನುಮಾನ ಮೂಡಿತ್ತು. ವಿಚಿತ್ರ ವಿಚಿತ್ರವಾಗಿ ಉತ್ತರ ಕೊಡ್ತಿದ್ದ ಕಾರಣಕ್ಕಾಗಿ, ಸಿಕ್ಕಾಪಟ್ಟೆ ಗಡಿಬಿಡಿಯಲ್ಲಿದ್ದಂಥ ಕಾರಣಕ್ಕಾಗಿ ಆ ಹೋಟೆಲ್ ಸಿಬ್ಬಂದಿ ತಕ್ಷಣವೇ ಪೊಲೀಸರಿಗೆ ಮಾಹಿತಿ ಕೊಡ್ತಾರೆ. ಸ್ಥಳೀಯ ಪೊಲೀಸರು ಕೂಡ ಪ್ರಕರಣವನ್ನ ಗಂಭೀರವಾಗಿ ತೆಗೆದುಕೊಳ್ತಾರೆ. ಮಹಿಳೆಗೆ ಫೋನ್ ಮಾಡ್ತಾರೆ, ನಿಮ್ಮ ಮಗ ಎಲ್ಲಿ, ರೂಮಲ್ಲಿ ಯಾಕೆ ಬ್ಲಡ್ಡಿನ ಕಲೆ ಇದೆ ಅಂತ ಕೇಳಿದಾಗ ಆ ಮಹಿಳೆ ಹೇಳ್ತಾರೆ, ನನಗೆ ಋತುಸ್ರಾವ ಆಗಿದೆ, ಪೀರಿಯಡ್ಸ್ ಆಗಿದೆ, ಆ ಕಾರಣಕ್ಕಾಗಿ ರಕ್ತದ ಕಲೆ ಇದೆ, ನನ್ನ ಮಗನನ್ನ ಇಂಥವ್ರ ಬಳಿ ಬಿಟ್ಟಿದ್ದೇನೆ ಅಂತ ಒಂದು ಸುಳ್ಳು ಹೇಳ್ತಾರೆ. ಆಗ ಪೊಲೀಸರು ಚೆಕ್ ಮಾಡಿದಾಗ ಗೊತ್ತಾಗುತ್ತೆ ಆ ಮಹಿಳೆ ಕೊಟ್ಟಂತ ಅಡ್ರೆಸ್ ಸುಳ್ಳು ಅಂತ. ಆಗ ಪೊಲೀಸರಿಗೆ ಬಲವಾದಂತ ಅನುಮಾನ ಮೂಡುತ್ತೆ. ಈ ಕಾರಣಕ್ಕಾಗಿ ಟ್ಯಾಕ್ಸಿ ಡ್ರೈವರ್ಗೆ ಫೋನ್ ಮಾಡ್ತಾರೆ. ಗೋವಾದ ಭಾಷೆ ಕೊಂಕಣಿ ಆಗಿರುವಂತ ಕಾರಣಕ್ಕಾಗಿ ಟ್ಯಾಕ್ಸಿ ಡ್ರೈವರ್ ಜೊತೆಗೆ ಕೊಂಕಣಿಯಲ್ಲೇ ಸಂಭಾಷಣೆ ನಡೆಸ್ತಾರೆ. ಹೀಗಾಗಿ ಹಿಂದ್ಗಡೆ ಕುಳಿತಂತ ಮಹಿಳೆಗೆ ಏನ್ ಹೇಳ್ತಿದ್ದಾರೆ ಅನ್ನೋದು ಗೊತ್ತಾಗೋದಿಲ್ಲ. ಟ್ಯಾಕ್ಸಿ ಡ್ರೈವರ್ಗೆ ಸೂಚನೆ ಕೊಡ್ತಾರೆ ಪೊಲೀಸರು, ಸ್ಥಳೀಯ ಪೊಲೀಸ್ ಠಾಣೆ ಎಲ್ಲಿದೆ ಅಲ್ಲಿಗೆ ಹೋಗಿ ನಾವೆಲ್ಲವನ್ನು ಕೂಡ ಮಾತಾಡಿರ್ತೀವಿ ಅಂತ. ಈ ಕಾರಣಕ್ಕಾಗಿ ಆ ಟ್ಯಾಕ್ಸಿ ಡ್ರೈವರ್ ಸೀದಾ ಪೊಲೀಸ್ ಸ್ಟೇಷನ್ಗೆ ಹೋದ ಸಂದರ್ಭದಲ್ಲಿ ಪೊಲೀಸರು ಚೆಕ್ ಮಾಡಿದಾಗ ಡಿಕ್ಕಿಯಲ್ಲಿ ಸೂಟ್ ಕೇಸ್ನಲ್ಲಿ ಮಗುವಿನ ದೇಹ ಇರುತ್ತೆ. ಪೊಲೀಸರು ಶಾಕ್ ಆಗ್ತಾರೆ, ಟ್ಯಾಕ್ಸಿ ಡ್ರೈವರ್ ಕೂಡ ಶಾಕ್ ಆಗ್ತಾರೆ. ಅದಾದ ಬಳಿಕ ಈ ಮಹಿಳೆಯ ವಿಚಾರಣೆ ಆರಂಭ ಆಗತ್ತೆ. ಈಗ ಗೊತ್ತಾಗ್ತಿರುವಂತಹ ಸಂಗತಿ ಏನಪ್ಪಾ ಅಂದ್ರೆ, ಮಹಿಳೆ ಮೊದಲಿಗೆ ತಪ್ಪೊಪ್ಕೊಂಡಿದ್ದಾರೆ, ಹೌದು ನಾನೇ ಪ್ರಾಣವನ್ನ ತೆಗೆದೆ ಅಂತ. ಯಾವ ರೀತಿಯಾಗಿ ಅನ್ನೋದನ್ನ ಹೇಳಿದ್ದಾರೆ ಕೇಳಿ. ಆ ಮಹಿಳೆ ಹೇಳ್ತಿರುವಂತ ಪ್ರಕಾರ ಗಂಡನ ಮೇಲೆ ವಿಪರೀತವಾದಂಥ ಸಿಟ್ಟಿರುತ್ತೆ. ಯಾವುದೇ ಕಾರಣಕ್ಕೂ ಗಂಡನಿಗೆ ಮಗುವನ್ನು ತೋರಿಸಲೇಬಾರದು ಎನ್ನುವಂಥ ನಿರ್ಧಾರಕ್ಕೆ ಬಂದಿರ್ತಾರೆ. ಆದ್ರೆ ಕೋರ್ಟ್ ತೀರ್ಮಾನ ಇರುತ್ತೆ, ಗಂಡನು ಕೂಡ ಹಠ ಹಿಡಿದು ಕೂತ್ಕೊಂಡಿರ್ತಾರೆ, ಇಲ್ಲ ನಾನು ಮಗುವನ್ನ ನೋಡ್ಲೇಬೇಕು, ಮಗುವಿನ ಜೊತೆಗೆ ಮಾತಾಡ್ಲೇಬೇಕು ಅಂತ. ಈ ಸಿಟ್ಟು, ಈ ಒತ್ತಡ ವಿಪರೀತ ಆಗ್ಬಿಡುತ್ತೆ. ಫ್ರಸ್ಟ್ರೇಷನ್ ಅಂತೀವಲ್ಲ, ಅದು ಆ ಪೀಕ್ಗೆ ಹೋಗಿಬಿಡುತ್ತೆ. ಆಗ ಗಂಡನಿಗೆ ಹೆದರ್ಸ್ಬೇಕು ಎನ್ನುವ ಕಾರಣಕ್ಕಾಗಿ ಮಗುವಿನ ಪ್ರಜ್ಞೆ ತಪ್ಪಿಸೋದಿಕ್ಕೆ, ಮಗುವನ್ನ ವಿಪರೀತವಾಗಿ ಪ್ರೀತಿಸ್ತಾ ಇದ್ರಂತೆ ಇವರು, ಮಗುವಿನ ಬಗ್ಗೆ ವಿಪರೀತ ಪೊಸೆಸಿವ್ನೆಸ್ ಇತ್ತಂತೆ, ಗಂಡನಿಗೆ ತೋರಿಸಬಾರ್ದು ಅಂತ. ಆ ಗಂಡನಿಗೆ ಹೆದರ್ಸ್ಬೇಕು ಎನ್ನುವ ಕಾರಣಕ್ಕಾಗಿ ದಿಂಬಿರುತ್ತಲ್ಲ, ತಲೆದಿಂಬು, ಆ ತಲೆದಿಂಬನ್ನ ಪ್ರಜ್ಞೆ ತಪ್ಪಿಸ್ಬೇಕು ಅಂತ ಮಗುವಿನ ಮೂಗಿಗೆ ಒತ್ತು ಹಿಡಿದಿದ್ದಾರೆ. ಒತ್ತು ಹಿಡಿತಾ ಇದ್ದ ಹಾಗೆ ಸ್ವಲ್ಪ ಹೊತ್ತಿಗೆ ಮಗುವಿನ ಪ್ರಾಣ ಹೊರಟೋಗ್ಬಿಟ್ಟಿದೆ. ಮೊದಲಿಗೆ ಇವ್ರು ಅಂದ್ಕೊಂಡಿರ್ತಾರೆ ಪ್ರಜ್ಞೆ ತಪ್ಪಿದೆ ಅಷ್ಟೇ, ಬೇರೆ ಏನೂ ಕೂಡ ಆಗಿಲ್ಲ ಅಂತ. ಅದಾದ ಬಳಿಕ ಸುಚನಾ ಸೇಠ್ಗೆ ಗೊತ್ತಾಗುತ್ತಂತೆ ಮಗುವಿನ ಪ್ರಾಣ ಹೋಗಿದೆ ಅಂತ. ಆಗ ತೀರಾ ಆತಂಕಕ್ಕೀಡಾಗಿ ಆತ್ಮಹತ್ಯೆಗೂ ಪ್ರಯತ್ನ ಪಡ್ತಾರೆ, ಕೈ ಕುಯ್ಕೊಳ್ತಾರೆ. ಒಂದಷ್ಟು ಬ್ಲಡ್ನ ಕಲೆ ಎಲ್ಲವೂ ಕೂಡ ರೂಮಲ್ಲಿ ಆಗ ಬೀಳುತ್ತೆ ಕೈ ಕುಯ್ಕೊಂಡಂತ ಸಂದರ್ಭದಲ್ಲಿ. ಅದಾದ ಬಳಿಕ ಅವ್ರಿಗೆ ಧೈರ್ಯ ಬರೋದಿಲ್ಲ, ಟವೆಲ್ನಲ್ಲೇ ಕೈಯನ್ನ ಕಟ್ಕೊಳ್ತಾರೆ. ಕಟ್ಕೊಂಡು ಅದರ ಅದಾದ ನಂತರ ಈ ದೇಹವನ್ನ ಯಾವ ರೀತಿಯಾಗಿ ಸಾಗಿಸಬೇಕು, ಏನು ಎತ್ತ ಅಂತ ಪ್ಲಾನ್ ಮಾಡ್ಕೊಳ್ತಾರೆ. ಒಟ್ಟಾರೆಯಾಗಿ suchana Seth ಈ ರೀತಿಯಾಗಿ ತಪ್ಪೊಪ್ಕೊಂಡಿದ್ದಾರೆ. ನನಗೆ ಕೊಲೆಯ ಉದ್ದೇಶ ಇರಲಿಲ್ಲ, ಅದರ ಪ್ರಜ್ಞೆ ತಪ್ಪಿಸಬೇಕು ಅಂತ ಹೋದೆ, ಆದ್ರೆ ಹೀಗಾಯ್ತು ಅಂತ. ಬಂಧುಗಳೇ, ಯೋಚನೆ ಮಾಡಿ, ಆ ಮಗು ಪೂರ್ಣ ಪ್ರಮಾಣದಲ್ಲಿ ತನ್ನ ತಾಯಿಯನ್ನ ನಂಬಿತ್ತು. ನಂಬಿದಂತಹ ತಾಯಿಯೇ ಹೀಗೆ ಉಸಿರುಗಟ್ಟಿಸುವಂತಹ ಸಂದರ್ಭದಲ್ಲಿ ಆ ಮಗು ಅದು ಎಂತಹ ಸಂಕಟ, ಅದು ಎಂಥ ನೋವನ್ನ ಅನುಭವಿಸಿತ್ತು ಅಂತ ನಾವು ಈ ಸಂದರ್ಭದಲ್ಲಿ ಊಹೆ ಮಾಡಿಕೊಳ್ಳೋಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಇದು ಒಂದು ಅಪ್ಡೇಟ್ ಮಾಹಿತಿ. ಹಾಗೆ ಇನ್ನೊಂದು ಸಂಗತಿ ಏನಪ್ಪಾ ಅಂದ್ರೆ, ಡಾಕ್ಟರ್ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಸಂಗತಿಯನ್ನ ಬಯಲು ಮಾಡಿದ್ದಾರೆ, ಯಾವ ರೀತಿಯಾಗಿ ಮಗುವಿನ ಪ್ರಾಣ ಹೋಗಿರಬಹುದು ಅಂತ. ಡಾಕ್ಟರ್ ಕೂಡ ಹೇಳ್ತಿರುವ ಹಾಗೆ ಉಸಿರುಗಟ್ಟಿಸಿದ್ದಾರೆ, ತಲೆದಿಂಬನ್ನ ಬಳಸಿರಬಹುದು ಅಂತ ಅವರು ಕೂಡ ಹೇಳ್ತಿದ್ದಾರೆ. ತಲೆದಿಂಬನ್ನ ಮುಖಕ್ಕೆ ಫೋರ್ಸ್ಫುಲಿ ಒತ್ತಿಡಿದಂತ ಕಾರಣಕ್ಕಾಗಿ ಹೊಟ್ಟೆ ಊದ್ಕೊಂಡಿದೆ, ಮಗುವಿನ ಮುಖವೂ ಕೂಡ ಸಂಪೂರ್ಣವಾಗಿ ಊದಿ ಹೋಗಿದೆ. ಅಷ್ಟು ಮಾತ್ರ ಅಲ್ಲ, ಆ ಪ್ರೆಷರ್ ಜಾಸ್ತಿ ಆದ ಕಾರಣಕ್ಕಾಗಿ ಮೂಗಲ್ಲಿ ಬ್ಲಡ್ ಬಂದಿದೆ, ಬಾಯಲ್ಲೂ ಕೂಡ ಬ್ಲಡ್ ಬಂದಿದೆ ಅನ್ನೋದನ್ನ ಡಾಕ್ಟರ್ ಹೇಳ್ತಿದ್ದಾರೆ. ನನಗೆ ಯಾಕೋ suchana Seth ಹೇಳ್ತಿರೋದೇ ಸುಳ್ಳು ಅಂತ ಇದೆ ಅನಿಸ್ತಾ ಇದೆ. ಪ್ರಜ್ಞೆ ತಪ್ಪಿಸುವಂತ ಉದ್ದೇಶ ಇರಲಿಲ್ಲ. ಪ್ರಜ್ಞೆ ತಪ್ಪಿಸುವಂತ ಉದ್ದೇಶ ಇದ್ದಿದ್ರೆ ಆ ಪರಿಯಾಗಿ ಫೋರ್ಸ್ಫುಲಿ ಒತ್ತಿ ಹಿಡಿತಾ ಇರಲಿಲ್ಲ. ಮೂಗಲ್ಲಿ ಹಾಗೆ ಬಾಯಲ್ಲಿ ಬ್ಲಡ್ ಬಂದಿದೆ ಅಂದ್ರೆ ಎಷ್ಟು ಫೋರ್ಸ್ಫುಲಿ ಆಗಿ ಆ ಮೂಗ ಮಗುವಿನ ಮುಖದ ಮೇಲೆ ದಿಂಬನ್ನ ಒತ್ತಿ ಹಿಡಿರಬಹುದು ಅಂತ ನೀವು ಯೋಚನೆ ಮಾಡಿ. ಅಂದ್ರೆ ಇವರ ಬಹಳ ಸ್ಪಷ್ಟವಾದಂಥ ಉದ್ದೇಶ ಇತ್ತು, ಮಗುವಿನ ಪ್ರಾಣ ತೆಗಿಲೇಬೇಕು ಅಂತ. ಸದ್ಯಕ್ಕೆ ಗೊತ್ತಾಗ್ತಿರೋದು ಗಂಡನಿಗೆ ತೋರಿಸಬಾರ್ದು ಅಂತೇಳಿ, ಅದರ ಆಚೆಗೆ ಇನ್ನೇನಾದ್ರೂ ಬೇರೆ ಪ್ಲಾನ್ ಇತ್ತಾ ಏನು ಎತ್ತ ಅಂತ ಗೊತ್ತಾಗ್ತಾ ಇಲ್ಲ. ಒಟ್ಟಾರೆಯಾಗಿ ಅತ್ಯಂತ ಕ್ರೂರತ್ವ ಇದು. ಯಾವುದೇ ಕಾರಣಕ್ಕೂ ಕ್ಷಮೆಗೆ ಅರ್ಹವಾದಂಥ ಅಪರಾಧ ಅಂತೂ ಅಲ್ವೇ ಅಲ್ಲ, ಕ್ಷಮೆಗೆ ಅರ್ಹವಲ್ಲದಂಥ ಅಪರಾಧ ಇದು. ಹೆತ್ತ ಮಗುವಿನ ಪ್ರಾಣ ತೆಗೆಯೋದಂದ್ರೆ ಸಾಮಾನ್ಯವಾದಂಥ ಸಂಗತಿಯಂತೂ ಅಲ್ವೇ ಅಲ್ಲ. ಈಗ ಕುಟುಂಬಕ್ಕೆ ಸಂಬಂಧಪಟ್ಟ ಹಾಗೆ ಸಿಗ್ತಿರುವಂಥ ಮಾಹಿತಿಯ ಪ್ರಕಾರ ಅವರ ಗಂಡ ಇಂಡೋನೇಷ್ಯಾದಲ್ಲಿ ಇದ್ರು, ಭಾರತಕ್ಕೆ ಬರ್ತಿದ್ದು ತೀರಾ ಅಪರೂಪ. ಗಂಡ ಹೆಂಡತಿ ನಡುವೆ ತೀರಾ ಭಿನ್ನಾಭಿಪ್ರಾಯ, ಬಿರುಕು, ಬೇರೆ ಬೇರೆ ಸಮಸ್ಯೆಗಳೆಲ್ಲವೂ ಕೂಡ ಕಾಣಿಸ್ಕೊಂಡಿತ್ತು. ಒಬ್ಬರ ಮುಖವನ್ನು ಕಂಡ್ರೆ ಒಬ್ರಿಗೆ ಆಗದಂತಹ ಪರಿಸ್ಥಿತಿ ಇತ್ತು. ಆದರೆ ಗಂಡ ಹೆಂಡತಿಯ ನಡುವಿನ ಜಗಳದಲ್ಲಿ ಬಡವಾಗಿದ್ದು ಮಾತ್ರ ಆ ಕೂಸು, ಸಂಕಟವನ್ನು ಅನುಭವಿಸ್ತಿದ್ದಿದ್ದು ಮಾತ್ರ ಆ ಕೂಸು. ಅತ್ತ ಗಂಡನು ಕೂಡ ಮಗುವನ್ನ ಕಸ್ಟಡಿ ಪಡೆಯೋದಕ್ಕೆ ಪ್ರಯತ್ನ ಪಡ್ತಾ ಇದ್ರು. ಇವರ ಕಸ್ಟಡಿಲಿ ಈಗಾಗಲೇ ಮಗು ಇತ್ತು. ಅದರ ಗಂಡನ ಬಳಿ ಯಾವುದೇ ಕಾರಣಕ್ಕೂ ಸೇರಬಾರ್ದು ಅನ್ನೋದು ಇವರ ಉದ್ದೇಶ ಆಗಿತ್ತಂತೆ. ಅಟ್ಲೀಸ್ಟ್ ಮಗುವನ್ನ ನೋಡಬೇಕು ಅಂತ ಗಂಡ ಪ್ರಯತ್ನ ಪಟ್ಟರು ಕೂಡ ಅದಕ್ಕೂ ಇವರು ಅವಕಾಶವನ್ನ ಮಾಡಿಕೊಡ್ತಾ ಇರಲಿಲ್ಲ suchana Seth. ಗಂಡ ಹೆಂಡತಿ ನಡುವೆ ಏನೇ ಭಿನ್ನಾಭಿಪ್ರಾಯ ಇರಬಹುದು, ಅದು ಎಂಥದ್ದೇ ಮಾನಸಿಕ ಒತ್ತಡ ಇರಬಹುದು, ಏನೇ ಆಗಿರಬಹುದು, ಆದ್ರೆ ಒಂದು ಜೀವದ ಜೀವವನ್ನ ತೆಗೆಯೋದಕ್ಕೆ ಅವಕಾಶವನ್ನ ಯಾರು ಮಾಡಿಕೊಟ್ರು? ಅದು ಕೂಡ ಹೆತ್ತ ತಾಯಿಯೇ ಕ್ರೂರಿ ಆಗ್ತಾಳೆ ಅಂದ್ರೆ ಆ ಮಗು ಆ ಸಂದರ್ಭದಲ್ಲಿ ಅದು ಎಂತಹ ಸಂಕಟವನ್ನು ಅನುಭವಿಸಿತ್ತು ಅಂತ ನೆನೆಸ್ಕೊಂಡ್ರೆ ನಮಗೆ ಈಗ ಹೊಟ್ಟೆ ಉರಿಯುತ್ತೆ. ಇದು ನಡೆದಂತಹ ಘಟನೆ. ಒಟ್ಟಾರೆಯಾಗಿ ಘಟನೆಗೆ ಸಂಬಂಧಪಟ್ಟ ಹಾಗೆ ಆಲ್ಮೋಸ್ಟ್ ಎಲ್ಲ ಮಾಹಿತಿಯು ಕೂಡ ಸಿಕ್ಕ ಹಾಗಾಗಿದೆ. ಅಂದರೆ ವಿಪರೀತವಾದಂಥ ಫ್ರಸ್ಟ್ರೇಷನ್, ಗಂಡನ ಮೇಲಿನ ಸಿಟ್ಟಿಗೆ ಮಗುವಿನ ಪ್ರಾಣವನ್ನ ತೆಗೆದಿದ್ದಾರೆ. ಹೇಗೆ ಪ್ರಾಣ ತೆಗೆದಿದ್ದಾರೆ ಎನ್ನುವಂಥ ಸಂಗತಿಯು ಕೂಡ ಬಯಲಾಗಿದೆ. ಅದಾದ ನಂತರ ಆ ಮಹಿಳೆಯು ಕೂಡ ತನ್ನ ಪ್ರಾಣ ಕಳ್ಕೊಳ್ಳೋಕೆ ಪ್ರಯತ್ನ ಪಟ್ಟಿದ್ದಾಳೆ. ಆದರೆ ಅಷ್ಟೊಂದು ಧೈರ್ಯ ಬರದಂಥ ಕಾರಣಕ್ಕಾಗಿ ದೇಹವನ್ನ ಎಲ್ಲಾದರೂ ಎಸ್ತು ಎಲ್ರಿಗೂ ಮಣ್ಣೆರಚಬೇಕಂತ ಪ್ಲಾನ್ ಮಾಡಿದ್ರು. ಆದರೆ ಅಂತಿಮವಾಗಿ ಪೊಲೀಸರ ಸಿನಿಮೀಯ ರೀತಿಯ ಕಾರ್ಯಾಚರಣೆಯಲ್ಲಿ ಆ ಮಹಿಳೆ ಸಿಕ್ಕಾಕೊಂಡಿದ್ದಾರೆ. ಬಂಧುಗಳೇ, ನೀವೇನಂತೀರಿ? ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಅಭಿಪ್ರಾಯ ಬಹಳ ಮುಖ್ಯ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.